DKಶಿ ಅವರ ಈ ಫೋಟೋ. 18 ದಿನಗಳ ಕಾಲ ಕುರುಕ್ಷೇತ್ರ ಯುದ್ಧದಲ್ಲಿ ಅಧರ್ಮಿಗಳನ್ನ ಸಂಹಾರ ಮಾಡಿದ ಪಾಂಡವರನ್ನ ಶ್ಲಾಘನೆ ಮಾಡ್ತಾರೆ ಭೀಷ್ಮ ಪಿತಾಮಹ ಮರಣಶಯ್ಯೆಯಲ್ಲಿ ಮಲಗಿ. ಆದ್ರೆ ಇಲ್ಲಿ RCB ಟೀಮ್ಗೆ ನಾನೇ ಭೀಷ್ಮ ಪಿತಾಮಹ ಅನ್ನೋಷ್ಟರ ಲೆವೆಲ್ಗೆ ಫೀಲ್ ಮಾಡ್ಕೊಂಡು ಆ ಕಪ್ಪನ್ನ ಕೊಡ್ತಾ ಇರುವಂತಹ DKಶಿ ಅವರು 11 ಜನ ಯಾರು 18 ವರ್ಷದಿಂದ ಅನ್ಕಂಡೀಷನಲಿ RCBಯನ್ನ ಸಪೋರ್ಟ್ ಮಾಡ್ಕೊಂಡು ಬಂದಿದ್ರು, ಅವರ ಮರಣಶಯ್ಯೆಯ ಮೇಲೆ ಈ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ರು. ನಿನ್ನೆ ಚಿನ್ನಸ್ವಾಮಿಯಲ್ಲಿ ಏನ್ ಸ್ಟ್ಯಾಂಪೇಡ್ ನಡೀತಲ್ವಾ, ಯಾರು ಇಂಥ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸ್ತೀರಾ ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಯಾವುದೇ ಸರ್ಕಾರಕ್ಕೆ ಯಾವುದೇ ಪೊಲಿಟಿಕಲ್ ಪಾರ್ಟಿಗೆ ಯಾರು ದೊಡ್ಡವರು ಅಂತ ಕರೆಸ್ಕೊಂಡಿರ್ತಾರಲ್ವಾ, ಅವ್ರು ಯಾರಿಗೂ ನೀವು ಮನುಷ್ಯರಾಗಿ ಕಾಣಿಸೋದಿಲ್ಲ, ಒಂದು vote ಆಗಿ, ಫ್ಯಾನ್ ಆಗಿ, ಒಂದು ನಂಬರ್ ಆಗಿ ಕಾಣಿಸ್ತೀರಾ. ನಿಮ್ಮ ಸಾವಿಗೆ ಯಾವುದೇ ಬೆಲೆ ಇರೋದಿಲ್ಲ. ಹೋಗುವಾಗ ಸ್ವಲ್ಪ ಹುಷಾರಾಗಿರಿ. ಹಾಗೆ ಇವಾಗ ಯಾರೆಲ್ಲ ಬೇರೆ ಪೊಲಿಟಿಕಲ್ ಪಾರ್ಟಿ ಅವ್ರು ಇರ್ತೀರಾ, ನನ್ನ ಕಾಂಟೆಂಟ್ ಅನ್ನ ನಿಮ್ಮ ಹಿತಾಸಕ್ತಿಗೋಸ್ಕರ ಕಟ್ ಮಾಡಿ ಬಳಸ್ಕೊಳ್ಳೋದನ್ನ ಸ್ಟಾಪ್ ಮಾಡಿ. ಸೌಜನ್ಯ ಕೇಸಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಒಂದು ಮಾತನ್ನ ಆಡಿದ್ರು, ಅದು ಪಬ್ಲಿಕ್ ಡೊಮೇನ್ ನಲ್ಲಿದೆ, ಲೀಗಲಿ ಸತ್ತೋಗಿದೆ ಅನ್ನೋ ಮಾತನ್ನ ಆಡಿದ್ರು. ಆಮೇಲೆ ಅಕ್ವಿಟಲ್ ಕಮಿಟಿ ರಿಲೇಟೆಡ್ ಆಗಿ ರಾಜ್ಯ ಸರ್ಕಾರದ ಧೋರಣೆ ಏನಿತ್ತು? Last year Prajwal Revanna pen drive case ಆದಾಗ ಅದನ್ನ ಒಂದು ಪೊಲಿಟಿಕಲ್ ಇಶ್ಯೂ ಮಾಡಿದ್ರು, ರಾದರ್ ವಿಮೆನ್ ಸೇಫ್ಟಿ ಇಶ್ಯೂ. ಮೊನ್ನೆ ಬಿಡದಿಯಲ್ಲಿ ಆ ಖುಷಿ ಪ್ರಕರಣ ಏನ್ ನಡೀತಲ್ವಾ, ಪಾಪದ ಹುಡುಗಿ, ಅದ್ರ ರಿಲೇಟೆಡ್ ಆಗಿ ಯಾಕೆ ಈ ತರದ ಮೋಟಿವೇಶನ್ ರಾಜ್ಯ ಸರ್ಕಾರಕ್ಕಿಲ್ಲ? ಯಾವುದೇ ಪೊಲಿಟಿಕಲ್ ಪಾರ್ಟಿ ಇರ್ಲಿ ಆಯ್ತಾ, ವಿಮೆನ್ ಸೇಫ್ಟಿ ಡೆವಲಪ್ಮೆಂಟ್ ಅನ್ನೋದನ್ನ, ಡೆಮೋಕ್ರಸಿ ಅನ್ನೋದನ್ನ ಯಾಕೆ ರೈಟ್ ವೇ ಅಲ್ಲಿ ತಮ್ಮ ಪಾರ್ಟಿಯ ಅಜೆಂಡಾ ಮಾಡ್ಕೊಳ್ಳೋದಿಲ್ಲ? ಈ ಧರ್ಮದ ರಿಲೇಟೆಡ್ ಆಗಿ, ಭಾಷೆಯ ರಿಲೇಟೆಡ್ ಆಗಿ, ರಾಜ್ಯದ ರಿಲೇಟೆಡ್ ಆಗಿ ಇಂಥದ್ದೇ ಯಾಕೆ ಪೊಲಿಟಿಕಲ್ ಅಜೆಂಡಾ ಆಗತ್ತೆ? ಯಾರ್ಯಾರೆಲ್ಲ ನೆಕ್ಸ್ಟ್ ಈ ರೀತಿ ಸಂಭ್ರಮಾಚರಣೆ ಮಾಡಕ್ ಹೋಗ್ತೀರಾ, ಅಥವಾ ಯಾವ್ದಾದ್ರು ಹೀರೋನನ್ನ, ಯಾವ್ದೋ ಒಬ್ಬ ಪೊಲಿಟಿಷಿಯನ್ ಅನ್ನ, ಯಾವ್ದೋ ಒಂದು ಕ್ರಿಕೆಟ್ ಟೀಮನ್ನ ಸಪೋರ್ಟ್ ಮಾಡೋ ಸಲುವಾಗಿ ಸಂಭ್ರಮಾಚರಣೆ ಅಂತ ನೀವು ವೋಟ್ ಹಾಕಿರೋ ಸರ್ಕಾರವನ್ನ ನಂಬ್ಕೊಂಡು ಹೋಗ್ತೀರಾ, ದಯವಿಟ್ಟು ನೆನ್ಪಿಟ್ಕೊಳ್ಳಿ, ನೀವು ವಾಪಸ್ ಬರ್ತೀರಾ ಅಂತ ನಿಮ್ಮ ಮನೆಯಲ್ಲಿ ನಿಮ್ಮನ್ನ ನಿಜವಾಗ್ಲೂ ನೀವ್ ಏನಿರ್ತೀರಲ್ವಾ, ನಿಮ್ಮ ಲೋಪ ದೋಷ ಏನೇ ಇದ್ರೂ ನಿಮ್ಮನ್ನ ಪ್ರೀತಿ ಮಾಡೋರಿರ್ತಾರೆ, ಕಾಳಜಿ ಮಾಡೋರಿರ್ತಾರೆ, ಅವರನ್ನ ಮರಿಬೇಡಿ. ಹಂಗೆ ಈ ಎಲ್ಲಾ ಪ್ರೊಪಗ್ಯಾಂಡಾಗಳನ್ನ, ಪೊಲಿಟಿಕಲ್ ಅಜೆಂಡಾವನ್ನ ಕಳೆದ ಒಂದ್ 4-5 ತಿಂಗಳಿಂದ ನೋಡ್ತಾ ಬಂದ ಹಂಗೆ, ಅದು ಸೌಜನ್ಯ ಕೇಸ್ ಇರಬಹುದು, ಪೆಹಲ್ಗಾಮ್ನ ಅಟ್ಯಾಕ್ ಆದಾಗ ಕೆಲವೊಂದಷ್ಟು ಜನ right wing versus left wing propaganda create ಮಾಡಿದ್ದಿರಬಹುದು, and ಕೆಲವೊಂದಷ್ಟು ವಿಚಾರದಲ್ಲಿ ಧರ್ಮವನ್ನ ಮಾತ್ರ ಮಧ್ಯೆ ತರೋದು, ಪಾಯಿಂಟ್ ಏನಿದೆ ಅದನ್ನ ಬಿಟ್ಟು ಬಾಕಿದೆಲ್ಲ ಮಾತಾಡ್ತಾರಲ್ಲ, ಇದೆಲ್ಲ ನೋಡಿದ್ಮೇಲೆ definitely I feel India needs, Indian democracy needs upgradation through revolution.